ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಆಯವ್ಯಯದಲ್ಲಿ ನನ್ನ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ನೀಡಿದ ಸಿಎಂಗೆ ಚಿರಋಣಿ ರಾಯರೆಡ್ಡಿ. ಕೊಪ್ಪಳದ ಯಲಬುರ್ಗಾ ಪಟ್ಟಣದ ಬಯಲು ರಂಗಮಂದಿರದಲ್ಲಿ ಆಯೋಜನೆ ಮಾಡಲಾಗಿದ್ದ ಅಭಿನಂದನಾ ಸಮಾರಂಭದಲ್ಲಿ ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಈ ವೇಳೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನನ್ನ ಕ್ಷೇತ್ರಕ್ಕೆ ಅತಿ ಹೆಚ್ಚು ಯೋಜನೆ ಮಂಜೂರಾತಿ ಮಾಡಿಸಿ ಹೆಚ್ಚಿನ ಅನುದಾನ ಕೊಟ್ಟಿರುವುದಕ್ಕೆ ಅವರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿದ್ದೇನೆ ಎಂದು ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಹೇಳಿದ್ದಾರೆ. 2025-26ನೇ ಸಾಲಿನ ಆಯವ್ಯಯದಲ್ಲಿ ನನ್ನ ಕ್ಷೇತ್ರಕ್ಕೆ ಹೆಚ್ಚು ಯೋಜನೆ ಮಂಜೂರಾತಿ ಮಾಡಿಸಿದ್ದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಹಾಗೂ ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನತೆ ಪರವಾಗಿ ಪಟ್ಟಣದ ಬಯಲು ರಂಗಮಂದಿರದಲ್ಲಿ ಆಯೋಜನೆ ಮಾಡಲಾಗಿದ್ದ ಅಭಿನಂದನಾ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ನಾನು ರಾಜಕಾರಣಕ್ಕೆ ಬಂದಿರುವುದು ಯಾವುದೇ ಸ್ವಾರ್ಥಕ್ಕಲ್ಲ, ಜನಪರ ಅಭಿವೃದ್ಧಿ ಕಾಳಜಿ ದೂರ ದೃಷ್ಟಿ ಇಟ್ಕೊಂಡು ರಾಜಕಾರಣಕ್ಕೆ ಬಂದಿದ್ದೇನೆ. ಅವರ ಸಂಪುಟದಲ್ಲಿ ನಾನು ಮಂತ್ರಿ ಆಗಿರಬೇಕು ಎಂದು ಆಸೆಯಾಗಿತ್ತು. ಆದರೆ ಕೆಲ ರಾಜಕೀಯ ಬೆಳವಣಿಗೆಯಲ್ಲಿ ನಾನು ವಂಚಿತನಾದೆ. ಆಗ ಸ್ವತಃ ಸಿದ್ದರಾಮಯ್ಯ ಅವರು ನನಗೆ ತಮ್ಮ ಆಪ್ತ ಆರ್ಥಿಕ ಸಲಹೆಗಾರನಾಗಿ ನೇಮಕ ಮಾಡಿಕೊಂಡಿದ್ದಾರೆ. ಹೀಗಾಗಿ ತಮ್ಮ 16ನೇ ರಾಜ್ಯದ ಅಭಿವೃದ್ಧಿ ದೂರದೃಷ್ಟಿಯುಳ್ಳ ಅತಿ ದೊಡ್ಡ ಗಾತ್ರದ ದಾಖಲೆಯ ಬಜೆಟ್ನಲ್ಲಿ ನನ್ನ ಕ್ಷೇತ್ರಕ್ಕೆ ಹೆಚ್ಚು ಯೋಜನೆ ಘೋಷಣೆ ಮಾಡುವುದಕ್ಕೆ ಸದಾ ನಾನು ಅವರಿಗೆ ಚಿರಋಣಿಯಾಗಿದ್ದೇನೆ ಎಂದಿದ್ದಾರೆ. ಇನ್ನು ಬಜೆಟ್ನಲ್ಲಿ ಮುಸ್ಲಿಮರಿಗೆ ಹೆಚ್ಚು ಯೋಜನೆ ಕೊಟ್ಟಿರೋದ್ರಿಂದ ವಿರೋಧ ಪಕ್ಷದ ಆರೋಪ ಮಾಡ್ತಾ ಇರೋದು ಸರಿಯಲ್ಲ. ಕ್ರಿಶ್ಚಿಯನ್ಸ್, ಬೌದ್ಧರು, ಮುಸ್ಲಿಮರು ಸೇರಿ ಅನೇಕರಿಗೆ ಇದರ ಅನುಕೂಲವಾಗುತ್ತೆ ಎಂದಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು 5 ಗ್ಯಾರಂಟಿ ಯೋಜನೆ ಯಾವ ಕಾರಣಕ್ಕೂ ನಿಲ್ಲಿಸುವುದಿಲ್ಲ. ಇವುಗಳು ರಾಜ್ಯದ ಬಡ ಜನರ ಪಾಲಿಗೆ ವರದಾನವಾಗಿದೆ. ಮಾದರಿ ಬಿಜೆಪಿ ಇವುಗಳ ಬಗ್ಗೆ ಹೊಟ್ಟೆ ಕಿಚ್ಚು ಪಡತ್ತೆ, ಅಂತವರಿಗೆ ತಕ್ಕ ಪಾಠ ಕಲಿಸಿ ಮನೆಯಲ್ಲಿ ಕೂಡಿಸಿದ್ದಾರೆ ಎಂದಿದ್ದಾರೆ. ಇನ್ನು ಕಾಂಗ್ರೆಸ್ ಮುಖಂಡ ವೀರನಗೌಡ ಬೋಳಟಗಿ ಮಾತನಾಡಿ, ಶಾಸಕ ಬಸವರಾಜ ರಾಯರೆಡ್ಡಿ ತಾಲೂಕು ಕ್ರೀಡಾಂಗಣಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಎಂದು ನಾಮಕರಣ ಮಾಡುವ ಮೂಲಕ ಹೊಸ ಕ್ರೀಡಾಂಗಣ ನಿರ್ಮಾಣಕ್ಕೆ 6 ಕೋಟಿ ಮಂಜೂರಾತಿ ಮಾಡುವುದಕ್ಕೆ ನಮಗೆ ಅತಿ ಸಂತಸ ತಂದಿದೆ ಎಂದಿದ್ದಾರೆ. ಇನ್ನು ಶಾಸಕ ಬಸವರಾಜ ರಾಯರೆಡ್ಡಿ ಅವರನ್ನ ಗೌರವಿಸಲಾಗಿದೆ. ಕಾಂಗ್ರೆಸ್ ಮುಖಂಡ ವೆಂಕಣ್ಣ ಯರಾಶಿ, ಶೇಖರಗೌಡ ಉಳ್ಳಾಗಡ್ಡಿ, ಕೆರೆಬಸಪ್ಪ ನೆಡಗುಂದಿ, ನಾರಾಯಣಪ್ಪ ಹರಪನಹಳ್ಳಿ, ಬಿಎಂ ಶಿರೂರ್, ಶರಣಪ್ಪ ಗಾಂಜಿ, ಆನಂದ್ ಉಳ್ಳಾಗಡ್ಡಿ, ಮಲ್ಲೇಶ್ ಗೌಡ ಪಾಟೀಲ್, ಹನುಮಂತಗೌಡ, ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ತಹಸೀಲ್ದಾರ್ ಬಸವರಾಜ್ ತನ್ನಹಳ್ಳಿ, ಇಒ ಸಂತೋಷ್ ಬಿರಾದರ್, ಮುಖ್ಯಾಧಿಕಾರಿ ನಾಗೇಶ್ ಈ ಕಾರ್ಯಕ್ರಮದಲ್ಲಿ ಇನ್ನಿತರರು ಭಾಗಿಯಾಗಿದ್ದರು. ಅಂದಪ್ಪ ಕೋಳೂರ, ಕೊಪ್ಪಳ.
ಅದಕ್ಕೆ ಸಮಯೋಚಿತವಾಗಿ ಬಜೆಟ್ ಮಾಡಬೇಕಂತ ಜವಾಬ್ದಾರಿ ನಮ್ಮ ಮೇಲಿತ್ತು. ಹೀಗಾಗಿ ಈ ಸಾರಿ ಮಾನ್ಯ ಮುಖ್ಯಮಂತ್ರಿಗಳು ನಾನು ಕೇಳಿದರು, ಸರ್ ರಾಯರೆಡ್ಡಿ ಎಷ್ಟಪ್ಪ ಈ ಸಾರಿ ಬಜೆಟ್ ಮಾಡೋಣ ಅಂತ ಹೇಳಿದಾಗ ನಮ್ಮ ಲೆಕ್ಕಾಚಾರ 4,02,000 3,000 ಕೋಟಿ ಕಂಫರ್ಟೇಬಲ್ ಅಂತ ನಾನು ತಿಳ್ಕೊಂಡಿದ್ದೆ. ಅಷ್ಟು ಮಾಡ್ಬೋದು ಸರ್ ಅಂತ ಹೇಳಿದ್ರು. ಆಯಿತು ಅಂದಿದ್ರು, 4,01,000 ಕೋಟಿಗೆ ಮಾಡೋಣ ಅಂತ. ಆದರೆ ಒಟ್ಟು ಚರ್ಚೆಯಲ್ಲಿ 4,09,549 ಕೋಟಿ ಈ ಸಾರಿ ಬಜೆಟನ್ನು ನಾವು ಜನರಿಗೆ ಕೊಡ್ತಾ ಇದ್ದೀವಿ.
ಮತ್ತು ನೀವು ತಿಳ್ಕೋಬೇಕಾಗ್ತದೆ, ಕರ್ನಾಟಕದ ರಾಜ್ಯ ನಮ್ಮ ದೇಶದಲ್ಲಿ ಟ್ಯಾಕ್ಸ್ ಸಂಗ್ರಹಣೆಯಲ್ಲಿ ಎರಡನೇ ನಂಬರಲ್ಲಿ ನಾವು. We are in number 2 place. First is Maharashtra, second is Karnataka. ಮತ್ತು ಆಂತರಿಕ ನಮ್ಮ ಉತ್ಪನ್ನಗಳನ್ನು ಹಂಚಿದಾಗ we are number 1. ಅದಕ್ಕೆ GSDP ಅಂತ ಕರಿತೇವೆ ನಾವು, ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಕರಿತೇವಲ್ಲ, we are in number 1 per capita income. ಇವೆಲ್ಲವನ್ನ ಪರಿಗಣಿಸಿ ನಾವು ಲೆಕ್ಕ ಹಾಕಿದ್ವಿ, ಈ ಸಾರಿ ನಮ್ಮ ಟ್ಯಾಕ್ಸ್ ಎಷ್ಟು ಬರುತ್ತೆ, GST collection. ಈ GST ಕೇಂದ್ರ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ಗುಜರಾತಿನ ಮುಖ್ಯಮಂತ್ರಿ ಇದ್ದಾಗ ನೀವು ಮುಖ್ಯಮಂತ್ರಿಗಳಿಗೆ ಆರ್ಥಿಕ ಸಲಹೆಗಾರರಾಗಿ ಅಂದಾಗ ನಾನು ಎಸ್ ಆಗ್ಬೋದು ಅಂತ ಹೇಳಿದೆ. ಹೀಗಾಗಿ ನಾನು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಆಗಿ ಡಿಸೆಂಬರ್ 23, 2023, ಅಂದರೆ ಒಂದು ವರ್ಷ 3 ತಿಂಗಳ ಹಿಂದೆ ಸಂಪುಟ ದರ್ಜೆಯ ಸ್ಥಾನಮಾನವನ್ನು ಕೊಟ್ಟು ಸನ್ಮಾನ್ಯ ಸಿದ್ದರಾಮಯ್ಯನವರು ನೇಮಕ ಮಾಡಿದರು. ಈಗಾಗಲೇ ಅವ್ರ ಜೊತೆಗೆ 2024-25ನೇ ಸಾಲಿನ ಬಜೆಟ್ಟು, 2025-26ನೇ ಸಾಲಿನ ಬಜೆಟನ್ನು ಅವ್ರ ಜೊತೆ ಕುಂತು ತಯಾರು ಮಾಡುವಂಥ ಮನಸ್ಸಿತ್ತು. ಸುಮಾರು ಒಂದು ತಿಂಗಳ ಕಾಲ ನಾವು ಈ ಬಜೆಟನ್ನು ತಯಾರು ಮಾಡಲಿಕ್ಕೆ ಕೂಡಬೇಕಾಗ್ತದೆ. ಇದು ಸುಲಭದ ಮಾತಲ್ಲ ಬಜೆಟ್ ತಯಾರು ಮಾಡೋದಂದರೆ. ಎಲ್ಲ ಇಲಾಖೆಗಳನ್ನು ಏನೇನು ಮಾಡಬೇಕು ಚರ್ಚೆ ಮಾಡಬೇಕು. ಒಂದು ಮನೆಯಲ್ಲೇ ಮುಂದಿನ ವರ್ಷ ಲಗ್ನ ಮಾಡ್ಬೇಕಂದ್ರೆ 4 ತಿಂಗಳು ತಯಾರಿ ಬೇಕಾಗುತ್ತೆ. ಮತ್ತು ಇನ್ನು ರಾಜ್ಯ ಸರ್ಕಾರದ ಮಟ್ಟದ ಬಜೆಟ್ ತಯಾರು ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಐತೆ ಅನ್ನೋದು ತಿಳ್ಕೊಬೇಕು. ಎಲ್ಲ ಸಮಾಜದ ಎಲ್ಲ ವರ್ಗದ ಜನರನ್ನು ಪ್ರಾಮಾಣಿಕವಾಗಿ ತೃಪ್ತಿಪಡಿಸುವಂಥ ಮತ್ತು ಬದ್ಧತೆಯಿಂದ ಅವ್ರಿಗೆ ಕಾಮಗಾರಿಗಳನ್ನು ಅನುಷ್ಠ ಮಾಡುವಂಥ ಎಲ್ಲ ವಿಚಾರಗಳನ್ನು ಕೊಡಬೇಕಾಗ್ತದೆ. ಈ ಹಿನ್ನೆಲೆಯಲ್ಲಿ ಇದು ಒಂದು ಅದ್ಭುತ ಅನುಭವ. ಈಗ ಮಂತ್ರಿಯಾಗಿದ್ರೆ ಏನಾಗ್ತದೆ, ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಥದ್ದು ಅಷ್ಟೇ ನಾವು ಚರ್ಚೆ ಮಾಡ್ತೇವೆ. ಈಗ ಹಾಗಾಗಲಿಲ್ಲ. ನನಗೆ ಅಧಿಕಾರ ಇಲ್ಲದೇ ಇರಬಹುದು, ನೇರವಾಗಿ ನನಗೆ ಯಾವುದೂ ಅಧಿಕಾರ ಇಲ್ಲ. Minister is a minister, I am an adviser to the chief minister.
ಆದರೆ ನಮ್ಮ ಮುಖ್ಯಮಂತ್ರಿಗಳ ವಿಚಾರ, ಅವರ ಹೃದಯ ವೈಶಾಲ್ಯತೆಯಿಂದ ಇಲ್ಲ, ನೀವೇ ಬಜೆಟನ್ನು ಮಾಡೋಕೆ ಕೂತ್ಕೊಳ್ಳೇಬೇಕು ಅಂತ ಹೇಳಿ ನನ್ನನ್ನು ಕೂಡಿಸ್ತಾ ಇದ್ದಾರೆ. ಹೋದ ಸಾರಿ ಅವರ ಆರೋಗ್ಯದಲ್ಲಿ ಯಾವುದೋ ಸಮಸ್ಯೆ ಇರಲಿಲ್ಲ, ಈ ಸಾರಿ ಮೊಣಕಾಲಿನ ಸಮಸ್ಯೆ, ಅವರು ಕೂಡ್ಲಿಕ್ಕಾಗಲ್ಲ. ಈಗ ಸ್ವಲ್ಪ ಒಂದು 75% ರಿಕವರಿ ಆಗಿದೆ. ಇನ್ನೂ ಒಂದು ತಿಂಗಳು ಬೇಕು ಅವರು ಸಂಪೂರ್ಣವಾಗಿ.